ನೀ ಒಳ್ಳೆ, ನಾನು ನನ್ನ ಹೆಂಡತಿ ಮುಖ ನೋಡಿದ ಮೂರನೇ ದಿವಸಕ್ಕೆ ಅವ್ರ ಅಪ್ಪನ ಹತ್ರ ಸಂಬಂಧ ಕೇಳೋಕ್ ಹೋಗಿದ್ದೆ. ನನ್ನ ಮಗ ಮುಹೂರ್ತ ಎಲ್ಲ ಫಿಕ್ಸ್ ಮಾಡ್ಕೊಂಡು ನಮ್ಮನ್ನು ಕರೆದಿದ್ದಾನೆ. ಏಯ್ ಪರವಾಗಿಲ್ಲ ಕಣ, ನಮ್ ಟ್ರ್ಯಾಕ್ ರೆಕಾರ್ಡ್ನ ಕರೆಕ್ಟಾಗಿ ಮೇಂಟೈನ್ ಮಾಡ್ತಾ ಇದೀಯಾ.
ಅಲ್ಲ, ಇರೋದೊಬ್ಬ ಮಗ ಮದುವೆ ಗ್ರ್ಯಾಂಡ್ ಆಗಿ ಮಾಡ್ಬೇಕು ಅಂದ್ಕೊಂಡಿದ್ರು ಏನೋ. You see, we are doing very simple marriage you know.
ಏ ಅದಕ್ಕೆಲ್ಲ ಬೇಜಾರು ಮಾಡ್ಕೋಬೇಡಿ. ನನಗೆ ಬೇಕಾಗಿರೋದು ಒಳ್ಳೆ ಸೊಸೆ, ಆಡಂಬರದ ಮದುವೆ ಅಲ್ಲ. ನಮ್ಮ ಕಡೆಯವನು ಯಾವನಾದ್ರೂ ಕಮ ಕಿಮಕ್ ಅಂದ್ರೆ ಮದುವೆ ಆದ್ಮೇಲೆ ಅವನ ಬಾಯಿಗೆ ಒಂದು ಬಾರ್ ಪೀಸ್ ಎಸೆದ್ರಾಯ್ತು ಬಿಡಿ.
ಹಾಗಾದರೆ ಈಗಾಗಲೇ ನಿಶ್ಚಯವಾದ ಮುಹೂರ್ತದಲ್ಲಿ ಕಲ್ಯಾಣ ಜರುಗಬಹುದು ಅಲ್ಲವೇ?
ಒಪ್ಕೆನೇನಾ?
ಅಪ್ಪ, ನನ್ನ ಫ್ರೆಂಡ್ಸ್ಗೆ ಯಾರು ಹೇಳಿಲ್ಲ, ಅವ್ರಿಗೊಂದು ಮಾತು ಹೇಳ್ಬೇಕಾಗಿತ್ತೇನೋ.
ಏ ಜೀವದ ಗೆಳೆಯ ಇಲ್ಲೇದಿನಿ, ಚಡ್ಡಿ ದೋಸ್ತಗಳ ಬಗ್ಗೆ ವಿಚಾರ ಮಾಡಕತ್ತೀಯ ನೀನು? ಅವ್ರಿಗೊಂದು ಫುಲ್ ಬಾಟ್ಲಿ, ನಾಲ್ಕು ಕೋಳಿ ಕಡ ತಾಟ್ನ್ಯಾಗ ಕೊಟ್ರೆ ತನಗಾಕರ. ಆ ಕೆಲಸ ಮದುವೆ ಆದ್ಮೇಲೆ ಮಾಡೋದು ಯಾಕ್ರಿ?
ಅಪ್ಪ, ನನ್ನ ಮಾತು ಕೇಳಿ.
ಅಲ್ಲ
ಏ ಅಂಕಲ್, ಅಯ್ಯಮ್ಮ ಗೆಳೆಯರ ಬಗ್ಗೆ ಭಾಳ ಎಮೋಷನಲ್ ಆಗ್ಯಾನ, ಕಣ್ಣೀರು ಒರೆಸಿ ಕರ್ಕೊಂಬರ್ತೀನಿ, ನೀವು ಮಾತು ಮುಂದುವರ್ಸ್ರಿ. ಬಾರೋ.
ಆಯ್ತು.
ಏ ಬಾರು.
ಅಂದಾಗೆ ಇವರು ನಿಮ್ ತಮ್ಮನ?
ಅಲ್ಲ, ನಾನು ಇವ್ರ ಮಗ.
ಮುಚ್ಚಿಡಕ್ಕಾಗಲ್ಲ ಕಣೋ, ಶ್ವೇತ ಅವ್ರಿಗೆಲ್ಲ ವಿಷಯ ಹೇಳ್ಬಿಡ್ತೀನಿ.
ಸ್ವಲ್ಪ ಮುಚ್ಕೊಂಡ್ ಕುಂಡಿರ್ತೇನಪ್ಪ, ನಾನು ಹರಿಯಾಗಿಂದ ನೋಡಕತ್ತೀನಿ, ಯಾರಿಗೂ ಬೇಡ ಹರಿಕತೆ ಹೇಳ್ಕೊಂತ ಕುಂತಿಲ್ಲ. ಅಲ್ಲಿ ಆ ಹೂತಿಟ್ಟಿರೋ ಹೆಣ ಹೊರಗೆ ತೆಗಿಯೋ ಯಾವ ನಿನಗೆ?
ಹೊರಗೆ ತೆಗೆದಾಗಿದೆ, ಹಂಗೆ ಬಿಟ್ರೆ ಗಬ್ಬವಾಸನೆ ಬರುತ್ತೋ?
ಸ್ವಲ್ಪ ದಿನ ಮೂ ಮುಚ್ಕೊಂಡಿದ್ರ ವಾಸನೆನೂ ಮಾಯಾಕತಿ, ಹೆಣನೂ ಹೊಕ್ಕತಿ.
ವಾಸನೆ ಮಾಯ ಆಗ್ಬೋದು, ಮನ್ಸಲ್ಲಿ ಕೊರಿತಾ ಇರುತ್ತಲ್ಲ, ಅದಕ್ಕೇನ್ ಮಾಡ್ಲಿ? ಶ್ವೇತಾ ಅವ್ರ ಮದುವೆ ಆಗಿ ನನ್ನ ಮನ್ಸು ಮೋಸ ಮಾಡ್ಕೊಂಡು ಲೈಫ್ ಲಾಂಗ್ ಸತ್ತಣ ತರ ಬದುಕ್ತಾರಲ್ಲ, ಸಾಧ್ಯನೇ ಇಲ್ಲ. ಅವ್ರಿಗೆ ಹೇಳ್ಬಿಡ್ತೀನೋ.
ಆತ್, ಆಕಿ ಮುಂದೆ ಹೋಗಿ ಹೇಳ. ಆಕಿ
ಏನು ಫ್ರೆಂಡ್ಸ್ ಮಧ್ಯೆ ತುಂಬಾ ಡಿಸ್ಕಷನ್ ನಡೀತಾ ಇದೆ. ನಾನು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು, ಇರ್ಲಿ ಆಮೇಲೆ.
ನಾನು ನಿಮ್ ಜೊತೆ ಸ್ವಲ್ಪ ಮಾತಾಡ್ಬೇಕು.
ಅಕ್ಕರ ನೀವು ಮುಂದುವರ್ಸ್ರಿ, ನಾ ಆಮೇಲೆ ಬರ್ತೀನಿ. ಬರ್ತೀನಿ ಲೇ.
ಸೊ ಏನ್ ಮಾತಾಡ್ಬೇಕು ಅಂತಿದ್ರಿ?
ನಾನು ನಿಮ್ಗೊಂದು ವಿಷಯ ಹೇಳಬೇಕು.
ನಾನು ನಿಮ್ಗೊಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು.
ಇಂಪಾರ್ಟೆಂಟ್ ವಿಷಯನಾ? ಏನು?
ನಾನು ನಾನು ಅಮ್ಮ ಆಗ್ತಿದ್ದೀನಿ.
ವಾಟ್?
<laughs> ಹೊಡಿತಲ್ಲ ಕರೆಂಟು, ಹೇಗಿತ್ತು ಶಾಕ್ ಟ್ರೀಟ್ಮೆಂಟು? ಹ್ಮ್. <laughs> ಆ್ಯಕ್ಚುಲಿ ನಾನು ಅಮ್ಮ ಆಗೋ ಕನ್ಸ್ಕಂಡೆ. ನಮ್ಮಿಬ್ಬರ ಮಗುವಿನಮ್ಮ. ಕಾಲೇಜ್ ಮೆಟ್ಲು ಹತ್ತಾಗಿಂದ ಮನೋಜೇ ನನ್ನ ಮದುವೆ ಆಗೋ ಗಂಡು ಅಂತ ಮನ್ಸಲ್ಲಿ ಮನೆಯವ್ರು ತುಂಬಿಟ್ಟಿದ್ರು. ಆದರೆ ನನ್ಗೆ ಯಾಕೋ ಅವನ ಸ್ಥಾನದಲ್ಲಿ ನೋಡೋಕ್ಕೆ ಆಗ್ತಿರ್ಲಿಲ್ಲ. ನನಗೆ ಅವನ ಜೊತೆ ಬಾಳೋ ಕನ್ಸುಗಳೇ ಕಾಣೋಕ್ಕಾಗ್ತಿರ್ಲಿಲ್ಲ. ಆದರೆ ಇವತ್ತು ನಿಮ್ಮನ್ನ ಮದುವೆ ಆಗ್ತಿದ್ದೀನಿ ಅಂತ ಗೊತ್ತಾದ ನಂತರ ಕಣ್ ತುಂಬ ಬರೀ ಕನ್ಸುಗಳೇ. ನಾನು ಅಡುಗೆ ಮಾಡೋದು, ನೀವು ಆಫೀಸ್ಗೆ ಹೋಗೋದು, ಜಗಳ, ಪ್ರೀತಿ, ಮುತ್ತು, ಮಗು. It's so wonderful. I am so happy. I am so happy. I am so happy, you know. I love you. I love you. Don't ever leave me. ನನ್ನ ಬಿಟ್ಟೆಲ್ಲೂ ಹೋಗ್ಬೇಡಿ.
ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ ತೇಂದ್ರಿಯ ಸ್ಮರಾಮಿ. ಅಯಂ ಸುಮುಹೂರ್ತೋಸ್ತಿತ್ಯ ನಿಗೃಹ್ಣಂತ ಸುಮುಹೂರ್ತಮಸ್ತು ಸುಪ್ರತಿಷ್ಠಿತಮಸ್ತು. ಓಂ ಪಾದಮಾತ್ಮಸ್ತು ದೇವಾನಾಂ
ಓ ನಮಸ್ಕಾರ, ಕೂತ್ಕೊಳ್ಳಿ.
ಏನಮ್ಮ ಮದುಮಗಳನ್ನ ಕರ್ಕೊಂಬಂದ್ಬಿಟ್ರಿ, ಹುಡುಗನೇ ಬಂದಿಲ್ಲ ಇನ್ನ?
ಪ್ರಾತಃ ಕಾಲದಲ್ಲೇ ಸಿದ್ಧವಾಗುತ್ತಿದ್ದ, ಕಲ್ಯಾಣ ಮಂಟಪಕ್ಕೆ ಬಂದಿರಬಹುದು ಎಂದುಕೊಂಡೆ.
ಆ ಇಲ್ಲಿ ಎಲ್ಲೋ ರೂಮಲ್ಲಿ ರೆಡಿ ಆಗ್ತಾ ಇರ್ಬೇಕು. ರೀ
ಹಾ,
ಬನ್ರಿ ಇಲ್ಲಿ. ರಾಕೇಶ್ ಎಲ್ಲಿದ ನೋಡ್ಬಾರ್ದಾ? ಜಲ್ದಿ ರೆಡಿ ಮಾಡಿಸ್ಕೊಂಡ್ ಬನ್ನಿ.
ಅಪ್ಪಣೆ ಮಹಾರಾಣಿ. ಏ ತಮ್ಮ, ಎಲ್ಲೋ ಕಾಣ್ತಾ ಇಲ್ಲ ಅವನು, ಎಲ್ಲೋ ನಿನ್ ಫ್ರೆಂಡ್ ಅಲ್ಲ?
ಮದುವೆ ಟೆನ್ಷನ್ ಅಲ್ಲ, ಸಂಧ್ಯಾಗಿಂದಾಗ ನಿಂತಿರ್ಬೋದು. ಬರ್ತಾನೆ, ಫೋನ್ ಮಾಡ್ರಿ.
ಹೌದಾ?
ಹೇ ಬಂದಲ್ಲ ನೋಡಿ ಅಂಕಲ್, ಬಂದ.
ಬರಲಿ ಇರಿ.
ಎಲ್ಲಿ ಹೋಗಿದ್ಯೋ? ಮದುವೆ ಆಗೋ ಮೊದ್ಲ ಕೊಳ್ಳಾಗ ಮಾಲೆ ಹಾಕೊಂಡು ಬಂದಿ.
ನನ್ನ ಮದುವೆ ಆಯ್ತು,
ಏನೇನೋ ಮಾತಾಡ್ತಾನೆ. ತಮಾಷೆ ಸಾಕ್ ಬಾರೋ, ಹೊಸಮಣತ್ ಬಾ, ಕಾಯ್ತಾ ಇದಾರೆ.
ನನ್ನ ಮದುವೆ ಆಯ್ತು ಅಂತ ಹೇಳಿದ್ನಲ್ಲ.
ಮದ್ವೆ ಆಯ್ತಾ?
ಯಾಕ್ರಿ ಕಿರಿಚ್ತಾ ಇದ್ದೀರಾ? ಏನಾಯ್ತು?
ಏಯ್, ಏನ ಇವನು ಮದುವೆ ಆಯ್ತು ಅಂತ ಇದ್ದಾನಲ್ಲಿ.
ಏಯ್, ನನ್ಗೆ ಗೊತ್ತಿತ್ತು ಕಣೋ, ನನ್ನ ತಂಗಿ ಮೇಲೆ ಆಟ ಆಡ್ತೀಯ ಅಂತ. ನಾನೇ ನಿಧಾನ ಮಾಡ್ಬಿಟ್ಟೆ, ನೀನು ಸಾಯಿಸ್ಬೇಕು.
ಹೋಗು ನೀನು, ಹೋಗು ಹೋಗು ಅಂತ ಹೇಳ್ದಲ್ವಾ, ಹೋಗು.
ಹೋಗು ಹೋಗು ನೀನು.
ಏನಪ್ಪ ರಾಕೇಶ, ನಿನಗೋಸ್ಕರ ಅಲ್ವಾ ದೊಡ್ಡವರೆಲ್ಲ ಒಪ್ಪಿ ಈ ಮದುವೆ ವ್ಯವಸ್ಥೆ ಮಾಡಿದ್ದು? ಈಗ ನೋಡಿದ್ರೆ ಯಾರನ್ನೋ ಕರ್ಕೊಂಬಂದು.
ಪ್ರೀತಿ ಮಾಡಿದವ್ರಿಗೆಲ್ಲ ತಮ್ಮ ಪ್ರೀತಿ ಸಿಗುತ್ತೆ ಅಂತ ಗ್ಯಾರಂಟಿ ಇರಲ್ಲ ಅಂಕಲ್. ನನ್ನ ಪ್ರೀತಿ ಹುಟ್ಟೋಕೆ ಮುಂಚೆನೆ ಅದಕ್ಕೆ ರಕ್ತ ಮೆತ್ತಿ ಪಾಪ ಮಾಡ್ಬಿಟ್ಟಿದ್ದೀನಿ.
ಹಾಂ ಹ್ಮ್.
ರಾಕೇಶ್, ಏನ್ ಹೇಳ್ತಿದ್ಯೋ ನೀನು?
ಕಾಲ್ ಕಿತ್ಕೊಂಡ್ಬಿಟ್ಟೆ ಅಮ್ಮ.
ಕಾಲ ಯಾರ್ದು?
ಆರು ತಿಂಗಳಿಂದ ಕುದುರೆ ಮೇಲೆ ಕೂರ್ಬೇಕಾದವನ್ನ ವೀಲ್ ಚೇರ್ ಮೇಲೆ ಕೂರೋ ಹಾಗೆ ಮಾಡಿದ್ ನಾನೇ.
ಆದ್ರೆ ರಾಕೇಶ್, ಇದು ನಿಂಗೆ ಗೊತ್ತಿಲ್ಲದೆ ನಡೆದಿರೋ ಆಕ್ಸಿಡೆಂಟ್.
ಆಕ್ಸಿಡೆಂಟ್ ಆದಾಗ ಶ್ವೇತಾ ಅವ್ರನ್ನ ಮದುವೆ ಆಗ್ತಿರೋ ಹುಡುಗ ನೀವೇ ಅಂತ ನನಗೆ ಗೊತ್ತಿರಲಿಲ್ಲ. ಆದ್ರೆ ಈಗ ಸತ್ಯ ಗೊತ್ತಾಗಿದೆಯಲ್ಲ. ಗೊತ್ತಾದ್ಮೇಲೂ ಮದುವೆ ಆಗಿರೋ ಹುಡುಗಿ ಕೈ ಕೊಟ್ಟು ಶ್ವೇತಾ ಅವ್ರನ್ನ ಮದುವೆ ಆಗುವಂತೀರಾ? ನೋಡಿ, ನಾನು ಸರಿ ಮಾಡ್ತಾ ಇದ್ದೇನೋ ತಪ್ಪು ಮಾಡ್ತಾ ಇದ್ದೇನೋ ನನಗೆ ಗೊತ್ತಿಲ್ಲ, ಆದರೆ ನಿಮ್ಮ ವಿಚಾರದಲ್ಲಿ ಇದು ಕರೆಕ್ಟಾಗಿದೆ. ಅಲ್ಲಿದ್ದಾರಲ್ಲ ನಮ್ಮಪ್ಪ, ನಮ್ಮ ಅಪ್ಪನಾಣೆಗೂ ನೀವು ಶ್ವೇತಾ ಅವ್ರನ್ನ ಮದುವೆ ಆಗ್ತೀರಾ? ಹಾಂ ಅಂಕಲ್, ಅಮ್ಮ, ಯಾಕೆ ಸುಮ್ಮನೆ ನಿಂತಿದ್ದೀರಾ? ಹಾಂ, ಕೋಪ ಬರ್ತಾ ಇಲ್ವಾ ನಿಮಗೆ? ನನ್ನಂತ ಪಾಪ ನಿಮ್ಮ ಎದುರುಗಡೆ ನಿಂತಿದ್ರು ಹೊಡಿಬೇಕು ಅಂತ ಅನಿಸ್ತಾ ಇಲ್ವಾ? ಹೊಡೆದ್ಬಿಡಿ ಅಂಕಲ್, ಹೊಡೆದ್ಬಿಡಿ, ಹೊಡಿರಿ ಅಂಕಲ್. ಕ್ಷಮಿಸ್ಬಿಡಿ ನನ್ನ, ಕ್ಷಮಿಸ್ಬಿಡಿ. ಫಸ್ಟ್ ಟೈಮ್ ನಿಮ್ಮ ಮನೆಗೆ ಬಂದಾಗ ಯುವರಾಜ ಅಂದ್ರಿ, ಯಮರಾಜ ಆಗ್ಬಿಟ್ಟಲ್ವ ನಾನು. ನಾನು ತ್ಯಾಗರಾಜ ಅಲ್ಲ ರೀ, ಬರೀ ಡೌರಾಜ. ನಾನು ಅಂದ್ರೆ ಹೀರೋ, ನೀವು ಅಂದ್ರೆ ಹೀರೋಯಿನ್. ನಾವಿಬ್ರು ಜೀವನ ಅನ್ನೋ ಸಿನಿಮಾದಲ್ಲಿ ಸೇರ್ಬೇಕು ಅಂತ ಆ ದೇವ್ರು ಬರ್ದಿರಲಿಲ್ಲ. ನನ್ನ ಕ್ಷಮಿಸ್ಬಿಡಿ. ಯಾಕ್ರಿ ಬಂದೆ ನಾನು ನಿಮ್ಮ ಲೈಫಲ್ಲಿ? ಯಾಕ್ರಿ ನಾನು ಬಂದು ನಿಮ್ಮ ಲೈಫ್ನ ಹಾಳು ಮಾಡ್ದೆ?
Hello boss.
ಏನ್ ಬಾಸ್ ನೀವಿಲ್ಲಿ?
ಏನ್ ಹೀರೋ ಮತ್ತೆ ಹೀರೋಯಿನ್ನ ನೋಡಿ ಶಾಕ್ ಆಯ್ತಾ?
ಏನು ಹೇಳ್ತಾ ಇದ್ದೀರಾ? ನನಗೆ ಅರ್ಥ ಆಗ್ತಾ ಇಲ್ಲ.
ಇದ್ರ ಅರ್ಥ ಆಗೋದೇನಿದೆ, ನೀವು ಶ್ವೇತಾ ಅವ್ರನ್ನ ಮದುವೆ ಆಗ್ಬೇಕು.
ಏನ್ ಬಾಸ್, ನೀವು ಶ್ವೇತಾ ಗಂಡ ಹೆಂಡತಿ, ಅವ್ರ ಮದುವೆ ಆಗುವಂತ ಇದ್ರಲ್ಲ,
ಯಾರು ಹೇಳಿದ್ರು ನಾನು ಅವ್ರನ್ನ ಮದುವೆ ಆದೆ ಅಂತ? ನಾನು ತಾಳಿ ಕಟ್ಟೋದು ನೀವು ನೋಡಿದ್ರಾ? ಒಂದಲ್ಲ ಒಂದಿನ ನಿಮ್ಮಿಬ್ಬರನ್ನ ಒಂದು ಮಾಡಬೇಕು ಅಂತಾನೆ ನಾನು ಅವ್ರ ಕುತ್ತಿಗೆಗೆ ತಾಳಿ ಕಟ್ಟಲಿಲ್ಲ.
ಏನು ಹೇಳ್ತಾ ಇದ್ದೀರಾ? ನೀವು ಮದುವೆ ಆಗಿಲ್ಲ ಅಂತ ನನ್ನ ಪವಿತ್ರ ಮೋಸ ಮಾಡೋಕ್ಕಾಗತ್ತಾ?
ಸಾಕು ರಾಕೇಶ್ ನಿಮ್ ನಾಟಕ. ಪವಿತ್ರ ನೀವು ಮದುವೆ ಆಗಿದ್ದೀರಾ ಇಲ್ಲ ತಾನೆ? ಯಾಕೆ ಇಷ್ಟೊಂದು ನಾಟಕ ಆಡ್ತಿದ್ದೀರಾ? ನಿಮ್ಮ ಈ ಡೌಗಳು, ಶ್ವೇತಾ ಮನೆ ಬಲವಂತ, ನನ್ನ ಈ ಅಸಹಾಯಕತೆ, ಮರೆಯಕ್ಕಾಗದೇ ಇರೋಂಥ ಪ್ರೀತಿ, ಇದೆಲ್ಲ ಶ್ವೇತಾ ಅವ್ರ ಮನ್ಸಿಗೆ ಎಷ್ಟು ನೋವು ಕೊಟ್ಟಿದೆ ಅಂತ ಯಾವತ್ತಾದ್ರೂ ಲೆಕ್ಕ ಹಾಕಿದ್ದೀರಾ ರಾಕೇಶ್? ಶ್ವೇತಾ ನಿಮ್ ಪ್ರೀತಿನ ಅವ್ರ ಎದೆಯಲ್ಲಿಟ್ಕೊಂಡು ಪ್ರತಿ ಕ್ಷಣ ಹಿಂಸೆ ಅನುಭವಿಸ್ತಾ ಇದ್ದಾರೆ. ಅವರಿಂದ ಇನ್ನ ದೂರ ಇದ್ದು ಅವ್ರಿಗೆ ಇನ್ನಷ್ಟು ಹಿಂಸೆ ಕೊಡಬೇಡಿ. ಹೋಗಿ ಬಾಸ್, ಹೋಗಿ.
ನಂಗೆ ಗೊತ್ತು ಬಾಸ್, ನಾನು ಶ್ವೇತಾ ಅವ್ರು ಕೊಡಬಾರ್ದು ನೋವು ಕೊಟ್ಟಿದ್ದೀನಿ, ನಿಮಗೂ ಅಷ್ಟೇ ನೋವು ಕೊಟ್ಟಿದ್ದೀನಿ. ನ್ಯಾಯಯುತವಾಗಿ ಅವ್ರು ನಿಮಗೇ ಸೇರಬೇಕು. ನಾನು ನಿಮ್ಮ ಕಾಲ್ ಕಿತ್ಕೊಂಡಿದ್ದೀನಿ
ಹ್ಮ್ ಕಳ್ಕೊಂಡಿರೋ ಕಾಲ್ ವಾಪಸ್ ಬರ್ತೆ ರಾಕೇಶ್, ಕಳ್ಕೊಂಡಿರೋ ಪ್ರೀತಿ ವಾಪಸ್ ಬರೋದು ಅಸಾಧ್ಯ.
ಬಾಸ್.
ನಿಮ್ ವಿಷಯದಲ್ಲಿ ಅದು ವಾಪಸ್ ಬಂದಿದೆ. ಹೋಗಿ, ಅವ್ರು ಕಾಯ್ತಾ ಇದ್ದಾರೆ. ಹೋಗಿ ಬಾಸ್.
ಡಾಕ್ಟರ್ ಶ್ವೇತಾ,
ಯಾರೀ ನೀವು? ಯಾಕೆ ಕೂಗ್ತಾ ಇದ್ದೀರಾ ನನ್ನ ಹೆಸರನ್ನ?
ನಾನು ಕಣ್ರಿ
ನಾನು? ಏನು ನಿಮ್ಮ ಹೆಸರು?
ಸಲ್ಮಾನ್ ಖಾನ್.
ನಿಮ್ಮ ಪ್ರಾಬ್ಲಮ್ ಏನು?
ಹಾಂ, ಹಾರ್ಟ್ ಪ್ರಾಬ್ಲಮ್.
ಏನಾಗಿದೆ ಹಾರ್ಟ್ಗೆ?
ಸುಮ್ಮನೆ ಡವ ಡವ ಅಂತ ಹೊಡ್ಕೊಳ್ಳುತ್ರಿ
ಯಾವತ್ತಿಂದ?
love ಆದಾಗಿಂದ.
ಯಾರ ಜೊತೆ?
ನಿಮ್ಮ ಜೊತೆ, ಸಕಿನಬ್ಬನ ಜೊತೆ.
ಅವ್ರ ಜೊತೆ love ಆದ್ರೆ ನಿಮ್ಮ ಹಾರ್ಟ್ ಯಾಕ್ರಿ ಹೊಡ್ಕೊಳ್ಳುತ್ತೆ?
love ಮಾಡಿ ಯಾರು ಅಂತ ಕೇಳಿದ್ರೆ ಏನ್ರಿ ಆಗುತ್ತೆ?
love ಮಾಡ್ದವ್ರು ಬಿಟ್ಟು ಹೋದ್ರೆ ಕೋಪ ಬರುತ್ತೆ.
ಹೋದವರು ವಾಪಸ್ ಎದ್ದು ಬಿದ್ದು ಬಂದಾಗ ಮುದ್ದು ಮಾಡ್ಬೇಕಾಗತ್ತೆ. ಡಾಕ್ಟ್ರೇ, ಯಾಕ್ರಿ ಸುಮ್ಮನೆ ಬಿಟ್ರಿ? ಬನ್ರಿ, ಹೊಡೆದು ಬಿಡ್ರಿ, ನಿಮ್ಮ ಸಿಟ್ಟೆಲ್ಲ ತೀರ್ಸ್ಕೊಂಬಿಡ್ರಿ. ಇನ್ನೊಂದು ಸೆಕೆಂಡು ನನ್ನ ಕೈಲಿ ಕಾಯಕ್ಕಾಗಲ್ಲ ರೀ. ಬನ್ರಿ, ಬಂದು ಹೊಡೆದು ಬಿಡ್ರಿ ಡಾಕ್ಟ್ರೇ.
ಯಾಕೆ ಬಿಟ್ಟೋದೆ, ಯಾಕೆ ಬಿಟ್ಟೋದೆ, ಯಾಕೆ ಬಿಟ್ಟೋದೆ, ಯಾಕೆ ಬಿಟ್ಟೋದೆ, ಯಾಕೆ?
ಇನ್ಯಾವತ್ತೂ ನಿಮ್ಮನ್ನು ಬಿಟ್ಟೋಗಲ್ಲ ರೀ. I am sorry, ನಮ್ಮ ಅಪ್ಪಣೆಗೂ ಸತ್ಯ.